ಇದೆ. ನಮ್ಮ ಪೂರ್ವಿಕರು ನೋಡಿ ಯಾವ್ಯಾವ ರೀತಿ ಎಲ್ಲ ಪೂಜೆಗೆ ಏನೇನೆಲ್ಲ ಶ್ರೇಷ್ಠ ಅಂತ ಮಾಡಿದ್ದಾರೆ. ಇದ್ರಲ್ಲಿ ಎಷ್ಟು ಪರಿಸರ ಸಮತೋಲನನ ಕಾಪಾಡ್ದಂಗ ಆಗುತ್ತೆ ನಾವು ಈ ರೀತಿ ಮರಗಳನ್ನ ಬೆಳೆಸೋದ್ರಿಂದ. ಅದನ್ನು ಹೊರ್ಗಡೆಯಿಂದ ತಗೊಂಬಂದಿರೋದಲ್ಲ, ನಮ್ಮಮ್ಮ ಬೆಳಿಗ್ಗೆಯಿಂದ ಸುತ್ತಮುತ್ತ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಪ್ರತಿಯೊಂದಕ್ಕೂ ಅದ್ರದೇ ಆದ ಒಂದು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಅದು ಯಾವುದೇ ಒಂದು ಪೂಜೆ ಪುನಸ್ಕಾರಕ್ಕೆ ನಾವು ಪ್ರಕೃತಿನ ಯಾವ ರೀತಿ ಬಳಸ್ಕೋಬಹುದು. ನಮ್ಗೆ ಎಷ್ಟೋ ಜನಕ್ಕೆ ಇದನ್ನ ಗುರುತಿಸೋದೇ ಬರಲ್ಲ. ನಮ್ಮಮ್ಮ ಇದು ಡಿಫ್ರೆನ್ಸ್ ಹೇಳ್ದಾಗ್ಲೇ ನನಗೆ ಗೊತ್ತಾಗಿದ್ದು. ನಾವು ನೋಡಿರ್ತೀವಿ ನವಗ್ರಹವನ ಅಂತ ಹೇಳಿ ಹೊಸದಾಗಿ ಏನಾದ್ರು ದೇವಸ್ಥಾನ ಕಟ್ಟೋದು ಅಥವಾ ದೇವಸ್ಥಾನಗಳ ಸುತ್ತಮುತ್ತ ಜಾಗ ಇದ್ರೆ ನಾವು ಒಂದು ನವಗ್ರಹ ವನ ಅಂತ ಮಾಡಿ ಅದನ್ನ ಕಾಪಾಡಿ ಅದಕ್ಕೊಂದು ಲೇಬಲ್ ಹಾಕಿ ಯಾವ್ಯಾವ ಗ್ರಹಕ್ಕೆ ಯಾವ್ಯಾವ ಗಿಡ ಮರಗಳು. ಎಲ್ರಿಗೂ ನಮಸ್ಕಾರ. ಇವತ್ ನಮ್ಮ ಊರಿಗೆ ಬಂದಿದ್ದೀವಿ. ಆ ನಾಳೆ ನಮ್ಮ ಮನೆಯಲ್ಲಿ ನವಗ್ರಹ ಪೂಜೆ ಇರೋದ್ರಿಂದ ನಮ್ಮಮ್ಮ ಕಮಲಮ್ಮ ಅವರು ನಮ್ಮ ಮನೆ ಸುತ್ತಮುತ್ತ ಹೋಗ್ಬಿಟ್ಟು ಏನು ಯಾವ್ಯಾವ ತರ ಪತ್ರಗಳು ಬೇಕು, ಎಲೆಗಳು ಬೇಕು ಅದನ್ನ ಕಿತ್ಕೊಂಡ್ ಬಂದಿದ್ದಾರೆ.
ನಮಸ್ತೆ.
ನವಗ್ರಹ ಪೂಜೆಗೆ ಒಂದೊಂದು ಗ್ರಹಕ್ಕೆ ಒಂದೊಂದು ಪತ್ರೆ ಅಥವಾ ಒಂದೊಂದು ರೀತಿಯ ಎಲೆಯಿಂದ ನಾವು ಪೂಜೆ ಮಾಡ್ತೀವಿ. ಅದಕ್ಕೆ ಏನೇನ್ ಬೇಕೋ ಎಲ್ಲ ಕಿತ್ಕೊಂಡ್ ಬಂದಿದ್ದಾರೆ. ನಾವೆಲ್ಲ ದೇವಸ್ಥಾನದಲ್ಲಿ ನವಗ್ರಹಗಳ ವಿಗ್ರಹಗಳಿಗೆ ಪೂಜೆ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಒಂದು ಶ್ಲೋಕ ಹೇಳ್ಕೊಂಡು ನಾವು ಪ್ರದಕ್ಷಿಣೆ ಹಾಕ್ತಿವಿ. ಅದು ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತ ಹೇಳಿ ಒಂದೊಂದು ಗ್ರಹಗಳಿಗೆ ಒಂದೊಂದು ವಿಶೇಷವಾದ ಪತ್ರೆ ಅಥವಾ ಎಲೆಗಳಿಂದ ಪೂಜೆ ಮಾಡ್ತೀವಿ. ಆ ನೋಡ್ತಾ ಹೋಗೋಣ ಯಾವ್ಯಾವ ಗ್ರಹಕ್ಕೆ ಯಾವ್ಯಾವ ಪತ್ರೆಯಿಂದ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೂರ್ಯಾಯ, ಸೂರ್ಯಂಗೆ ಬಿಳಿ ಎಕ್ಕದಿಂದ ಪೂಜೆ ಮಾಡ್ತೀವಿ. ಚಂದ್ರಂಗೆ ಮುತ್ತುಗದ ಎಲೆಯಿಂದ ಪೂಜೆ ಮಾಡ್ತೀವಿ. ಮಂಗಳಂಗೆ ಯಾವ್ದಮ್ಮ ಇದು?
ಕಗ್ಗಲಿ.
ಕಗ್ಗಲಿ, ಕಗ್ಗಲಿ ಎಲೆಯಿಂದ ಪೂಜೆ ಮಾಡ್ತೀವಿ. ಬುಧ, ಆ ಬುಧಂಗೆ ಇದು ಉತ್ತರಾಣಿ, ಉತ್ತರಾಣಿಯಿಂದ ಪೂಜೆ ಮಾಡ್ತೀವಿ. ಮಂಗಳಾಯ ಬುಧಾಯ. ಗುರು, ಗುರು ಗುರುಗೆ ಅರಳಿ ಎಲೆ, ಅರಳಿ ಎಲೆಯಿಂದ ಪೂಜೆ ಮಾಡ್ತೀವಿ. ಶುಕ್ರಂಗೆ ಹತ್ತಿ, ಹತ್ತಿ ಮರ ಔದುಂಬರ ಅಂತ ಕರಿತೀವಿ, ಔದುಂಬರದಿಂದ ಪೂಜೆ ಮಾಡ್ತೀವಿ. ಆ ಶುಕ್ರ ಶನಿ, ಶನಿಗೆ ಬನ್ನಿ, ಬನ್ನಿ ಎಲೆಯಿಂದ ಪೂಜೆ ಮಾಡ್ತೀವಿ. ಇವೆರಡು ನೋಡಿ ನಮ್ ನಮ್ಗೆ ಗೊತ್ತಾಗಲ್ಲ, ನಾವು ನೋಡಿದ ಕಡೆ ಎಲ್ಲ ಎಲ್ಲ ನಾವು ಬನ್ನಿ ಎಲೆ ಅಂತ ಅನ್ಕೊಂಡ್ಬಿಡ್ತೀವಿ. ಹೇಳಮ್ಮ, ಇದು
ನೋಡ್ರಿ, ಇದು ಕಗ್ಗಲಿ ಅಂತ.
ಇದು ಕಗ್ಗಲಿ ಮಂಗಳಂಗೆ, ಇದು ಇದು ಕಗ್ಗಲಿ ಮಂಗಳಂಗೆ ವಿಶೇಷವಾಗಿ ಪೂಜೆ ಮಾಡುವಂಥದ್ದು ಇದು.
ಇದು ಕಗ್ಗಲಿ ಕಗ್ಗಲಿ ಹ್ಞೂ ಕಗ್ಗಲಿ ಇದು ಪೂಜೆ ಮಾಡಿ ಕಗ್ಗಲಿ ಕಗ್ಗಲಿ ಅಂತ ಇದ್ರ ಹೆಸರು.
ಹಾ ಹಾ ಇದು ಬನ್ನಿ.
ನೋಡ್ರಿ, ಇದು ಬನ್ನಿ ಸೇಮ್ ಐತೆ ಇದು, ಇದ್ರ ಹೆಸರು ಬನ್ನಿ ಅಂತ.
ಶನಿ, ಶನಿ ಗ್ರಹಂಗೆ ಪೂಜೆ ಮಾಡ್ತೀವಿ ನಾವು.
ಶನಿ
ಶನಿ ಶನಿಭ್ಯಶ ರಾಹುವೇ ಕೇತುವೇ ನಮಃ. ರಾಹುಗೆ ಗರ್ಕೆಯಿಂದ ಪೂಜೆ ಮಾಡ್ತೀವಿ. ಕೇತುಗೆ ದರ್ಬೆ, ದರ್ಬೆ ಹುಲ್ಲಿಂದ ಪೂಜೆ ಮಾಡ್ತೀವಿ. ಇದ್ ಯಾ ಇದ್ ಯಾವುದನ್ನು ಹೊರ್ಗಡೆಯಿಂದ ತಗೊಂಬಂದಿರೋದಲ್ಲ, ನಮ್ಮಮ್ಮ ಬೆಳಿಗ್ಗೆಯಿಂದ ಸುತ್ತಮುತ್ತ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಪ್ರತಿಯೊಂದಕ್ಕೂ ಅದ್ರದೇ ಆದ ಒಂದು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಅದಕ್ಕೆ ನಮ್ಮ ಪೂರ್ವಿಕರು ಸುಮ್ಮನೆ ಮಾಡಿಲ್ಲ ನೋಡಿ. ನಮ್ಮ ಯಾವುದೇ ಒಂದು ಪೂಜೆ ಪುನಸ್ಕಾರಕ್ಕೆ ನಾವು ಪ್ರಕೃತಿನ ಯಾವ ರೀತಿ ಬಳಸ್ಕೋಬಹುದು. ನಮ್ಗೆ ಎಷ್ಟೋ ಜನಕ್ಕೆ ಇದನ್ನ ಗುರುತಿಸೋದೇ ಬರಲ್ಲ. ನಮ್ಮಮ್ಮ ಇದು ಡಿಫ್ರೆನ್ಸ್ ಹೇಳ್ದಾಗ್ಲೇ ನನಗೆ ಗೊತ್ತಾಗಿದ್ದು ಏನು ಇದು ಬನ್ನಿ ಮತ್ತೆ ಇದು ಕಗ್ಗಲಿಗೆ ಡಿಫ್ರೆನ್ಸ್ ಏನು ಅಂತ ಗೊತ್ತಾಗಿದ್ದು.
ಕಗ್ಗಲಿ
ಆತರ ಸುಮಾರು ನಾವ್ ಹೊರ್ಗಡೆ ಎಲ್ಲ ಏನು ನಾವು ಗ್ರಂಥಿಗೆ ಅಂಗಡಿನಲ್ಲಿ ಒಣಗಿರೋ ಎಲೆಗಳನ್ನ ಕೊಟ್ಬಿಡ್ತಾರೆ, ಗೊತ್ತಾಗಲ್ಲ, ನಾವೇನೋ ತಂದಿಡ್ತೀವಿ ಪೂಜೆ ಮಾಡ್ತೀವಿ. ಇದೆಲ್ಲ ನಮ್ಮಮ್ಮ ಬೆಳಿಗ್ಗೆಯಿಂದ ಎಫರ್ಟ್ ಹಾಕಿ ಕಿತ್ಕೊಂಡ್ಬಂದು ಫ್ರೆಶ್ ಆಗಿ ನಾಳೆ ಇಟ್ಟು ಪೂಜೆ ಮಾಡೋ ಈ ರೀತಿ ಪ್ರತಿಯೊಂದು ಗಿಡಗಳನ್ನ ಗುರುತಿಸಿ ಅವನ್ನ ಕಾಪಾಡ್ಬೇಕಾಗಿದೆ, ಮತ್ತೆ ಬೆಳೆಸ್ಬೇಕಾಗಿದೆ. ನಮ್ಮ ಪೂರ್ವಿಕರು ನೋಡಿ ಯಾವ್ಯಾವ ರೀತಿ ಎಲ್ಲ ಪೂಜೆಗೆ ಏನೇನೆಲ್ಲ ಶ್ರೇಷ್ಠ ಅಂತ ಮಾಡಿದ್ದಾರೆ. ಇದ್ರಲ್ಲಿ ಎಷ್ಟು ಪರಿಸರ ಸಮತೋಲನನ ಕಾಪಾಡ್ದಂಗ ಆಗುತ್ತೆ ನಾವು ಈ ರೀತಿ ಮರಗಳನ್ನ ಬೆಳೆಸೋದ್ರಿಂದ. ಮತ್ತೆ ಎಷ್ಟೋ ದೇವಸ್ಥಾನಗಳಲ್ಲಿ ನಾವು ನೋಡಿರ್ತೀವಿ ನವಗ್ರಹವನ ಅಂತ ಹೇಳಿ, ಹೊಸ್ದಾಗಿ ಏನಾದ್ರು ದೇವಸ್ಥಾನ ಕಟ್ಟೋದು ಅಥವಾ ದೇವಸ್ಥಾನಗಳ ಸುತ್ತಮುತ್ತ ಜಾಗ ಇದ್ರೆ ನಾವು ಒಂದು ನವಗ್ರಹ ವನ ಅಂತ ಮಾಡಿ ಅದನ್ನ ಕಾಪಾಡಿ ಅದಕ್ಕೊಂದು ಲೇಬಲ್ ಹಾಕಿ ಯಾವ್ಯಾವ ಗ್ರಹಕ್ಕೆ ಯಾವ್ಯಾವ ಗಿಡ ಮರಗಳು ಶ್ರೇಷ್ಠ ಅಂತ ಹಾಕಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಉಪಯೋಗ ಆಗುತ್ತೆ, ಅಟ್ಲೀಸ್ಟ್ ಅವರು ತಿಳ್ಕೊಳ್ಳೋ ರೀತಿ ಆಗುತ್ತೆ.